ವಿದ್ಯಾರ್ಥಿಗಳೇ, ಗಣಿತ Marusinchana ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ 9ನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಬೆಂಬಲಿತ ಹಂತದ ಪುನರ್ಮನನ ಹಾಳೆ 8ಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. ಪುನರ್ಮನನ ಹಾಳೆ 8 ಏನಿದೆ ಅಂದರೆ ಬಹುಪದೋಕ್ತಿಗಳು, ಬೀಜೋಕ್ತಿಗಳ ಗುಣಾಕಾರ ಮಾಡುವುದು ಮತ್ತು ವಿಸ್ತರಿಸಿ ಬರೆಯುವುದು ಅಂತಕ್ಕಂಥದ್ದು ಇದರ ಕಲಿಕಾ ಫಲವಾಗಿದೆ. ಹಾಗಾಗಿ ಒಂದು ಪ್ರಶ್ನೆ ಒಂದರಲ್ಲಿ ಇವುಗಳಲ್ಲಿ ಏಕಪದ, ದ್ವಿಪದ, ತ್ರಿಪದ ಮತ್ತು ಬಹುಪದೋಕ್ತಿಗಳಾಗಿ ವಿಂಗಡಿಸಿ ಬರೆಯಿರಿ ಅಂತ ಹೇಳ್ತಾನೆ. ಇಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಕೊಟ್ಟಿದ್ದಾರೆ, ಅದರಲ್ಲಿ ನಾವು ಆರಿಸಿ ಬರೆಯಬೇಕು. ಕೆಳಗಂಡ ಒಂದು ಕೋಷ್ಟಕದಲ್ಲಿ ನಾವು ಅವುಗಳನ್ನು ಆರಿಸಿ ಬರೀಬೇಕಾಗುತ್ತೆ. ಸೊ ಏಕಪದ ಅಂದರೆ ಒಂದೇ ಒಂದು ಬೀಜೋಕ್ತಿಯನ್ನು ಹೊಂದಿರತಕ್ಕಂಥದ್ದು, ದ್ವಿ ಅಂದರೆ ಎರಡು, ತ್ರಿ ಅಂದರೆ ಮೂರು ಮತ್ತು ಮೂರಕ್ಕಿಂತ ಹೆಚ್ಚಿರೋದೆಲ್ಲನೂ ಬಹುಪದೋಕ್ತಿಯಲ್ಲಿ ನಾವು ವಿಂಗಡಿಸಿ ಬರೀಬೇಕು. ಇಲ್ಲಿ ಉದಾಹರಣೆಯಲ್ಲಿ ನಾನು ಕೆಂಪು ಮಾರ್ಕ್ನಿಂದ ಮಾಡಿರ್ತಕ್ಕಂಥದ್ದೆಲ್ಲನೂ ಏಕಪದೋಕ್ತಿಗಳಾಗಿವೆ. ನಂತರದಲ್ಲಿ ವೃತ್ತವನ್ನು ಹಾಕಿರ್ತಕ್ಕಂಥದ್ದು ದ್ವಿಪದಗಳಾಗಿವೆ, ಆಯತಾಕೃತಿಯಲ್ಲಿ ಹಾಕಿರ್ತಕ್ಕಂಥದ್ದು ತ್ರಿಪದೋಕ್ತಿಯಾಗಿದೆ, ಮತ್ತು ಖಾಲಿ ಇರ್ತಕ್ಕಂಥವು ಏನಿದೆಯಲ್ಲ ಅವೆಲ್ಲ ಬಹುಪದೋಕ್ತಿಗಳಾಗಿವೆ. ಹಾಗಾಗಿ ವಿದ್ಯಾರ್ಥಿಗಳೇ, ತಾವುಗಳು ಇಲ್ಲಿರ್ತಕ್ಕಂಥ ಒಂದು ಏಕಪದ, ದ್ವಿಪದ, ತ್ರಿಪದ, ಬಹುಪದೋಕ್ತಿಗಳನ್ನು ವಿಂಗಡಿಸಿ ಬರೆಯಿರಿ ಅಂದಾಗ ವಿಂಗಡಿಸಿ ಇಲ್ಲಿ ಬರೆಯಲಾಗಿದೆ, ನೋಡ್ಬೋದು. ಏಕಪದ ಯಾವುದಿದೆ? 4x 6 5xyz 18p square 1 3 x minus m square n ಅಂತಕ್ಕಂಥದ್ದು ಏಕಪದ. ಮತ್ತು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ದ್ವಿಪದ, ತ್ರಿಪದ ಮತ್ತು ಬಹುಪದಗಳನ್ನು ಇಲ್ಲಿ ಆರಿಸಿ ಬರೆದಿವಿ. ತಾವುಗಳು ಕೂಡ ಮೇಲ್ಕಂಡ ಒಂದು ಸಮಸ್ಯೆಗಳ ಪರಿಹಾರಗಳನ್ನು ಹುಡುಕಿ ಬರೆಯಬಹುದು. ನಂತರದಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಸಹಗುಣಕ, ಸಂಖ್ಯಾ ಸಹಗುಣಕ, ಬೀಜ ಸಹಗುಣಕಗಳನ್ನು ಕಂಡುಹಿಡಿದು. ಸಂಖ್ಯಾ ಸಹಗುಣಕ ಅಂದರೆ ಸಂಖ್ಯೆ ಯಾವುದು ಗುಣಿಸ್ತದೆ, ಬೀಜ ಸಹಗುಣಕ ಅಂದರೆ ಬೀಜ ಪದವನ್ನು ಮತ್ತೊಂದು ಬೀಜ ಪದ ಯಾವುದು ಗುಣಿಸ್ತಾ ಇದೆ ಅಂತಕ್ಕಂಥದ್ದು. ಸಹಗುಣಕ ಅಂದರೆ ಅದರ ಜೊತೆಯಲ್ಲಿ ಯಾವ ಸಂಖ್ಯೆಗಳು ಗುಣಿಸ್ತಾ ಇದ್ದಾವೆ ಅಂತಕ್ಕಂಥದ್ದು ನೋಡಿ ಬರಿಬೇಕು. ಉದಾಹರಣೆಗೆ ಇಲ್ಲಿ 5x² y ಅಂತಕ್ಕಂಥದ್ದನ್ನು ಕೊಡ್ತೇನೆ. 5x² yನಲ್ಲಿ ಬೀಜಾಕ್ಷರ ಒಂದು ತೆಗೆದುಕೊಂಡಿವೆ, ಯಾವುದು? ಎಕ್ಸ್ ಅಂತಕ್ಕಂಥ ಬೀಜಾಕ್ಷರವನ್ನು ತೆಗೆದುಕೊಂಡಾಗ ಇದಕ್ಕೆ ಸಹಗುಣಕ 5xy ಆಗಿದೆ. ಸಂಖ್ಯಾ ಸಹಗುಣಕ 5, ಬೀಜ ಸಹಗುಣಕ xy ಆಗಿದೆ. ಅದರಲ್ಲಿ ಬೀಜ ಸಹಗುಣಕ ಅಂದರೆ ಈ 5xyನಲ್ಲಿ ಬೀಜ ಸಹಗುಣಕ. ಹಾಗಾಗಿ ಇನ್ನೊಂದು ಬೀಜಾಕ್ಷರವನ್ನು ತೆಗೆದುಕೊಂಡಿವೆ, ಎರಡಿದ್ದಾವೆ ಎಕ್ಸ್ ಸ್ಕ್ವೇರ್ ಮತ್ತು y ಅಂತಕ್ಕಂಥದ್ದು. ಒಂದು ಬೀಜಾಕ್ಷರ ಎಕ್ಸ್ ಸ್ಕ್ವೇರ್ ತೆಗೆದುಕೊಂಡಾಗ ಸಹಗುಣಕ ಎಕ್ಸ್ ಸ್ಕ್ವೇರ್ಗೆ ಇಲ್ಲಿರ್ತಕ್ಕಂಥ ಸಹಗುಣಕ ಇದೆ ಎಕ್ಸ್ ಸ್ಕ್ವೇರ್ ವೈನಲ್ಲಿ 5y, ಇದರ ಸಂಖ್ಯಾ ಸಹಗುಣಕ 5, ಬೀಜ ಸಹಗುಣಕ y ಆಗಿದೆ. ಹೀಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಮತ್ತೊಂದು ಬೀಜಾಕ್ಷರ ವಾಯ್ಗೆ ಸಹಗುಣಕ 5x square, ಸಂಖ್ಯಾ ಸಹಗುಣಕ 5 ಮತ್ತು ಬೀಜ ಸಹಗುಣಕ ಎಕ್ಸ್ ಸ್ಕ್ವೇರ್ ಆಗಿದೆ. 5yಗೆ ಇಲ್ಲಿ ನಾವು ಸಹಗುಣಕ ಎಕ್ಸ್ ಸ್ಕ್ವೇರ್, ಸಂಖ್ಯಾ ಸಹಗುಣಕ 1 ಮತ್ತು ಬೀಜ ಸಹಗುಣಕ ಎಕ್ಸ್ ಸ್ಕ್ವೇರ್ ಆಗಿದೆ. ಹಾಗಾಗಿ ಇನ್ನೊಂದು ಉದಾಹರಣೆಗೆ 6p³ x ಸ್ಕ್ವೇರ್ಗೆ ಬೀಜಾಕ್ಷರ ಯಾವುದು ಇಲ್ಲಿ ಕೊಟ್ಟಿದ್ದಾನೆ, ಬೀಜಾಕ್ಷರ ಯಾವುದು ಕೊಟ್ಟಿದ್ದಾನೆ ಅದಕ್ಕೆ ಸಂಬಂಧಪಟ್ಟಂತೆ ಸಹಗುಣಕ, ಸಂಖ್ಯಾ ಸಹಗುಣಕ ಮತ್ತು ಬೀಜ ಸಹಗುಣಕಗಳನ್ನು ಬರೆದಿದೆ, ಪರೀಕ್ಷಿಸಿಕೊಳ್ಳಬಹುದಾಗಿದೆ. ನಂತರದಲ್ಲಿ ಏಕಪದವನ್ನು ಏಕಪದದಿಂದ ಗುಣಿಸುವುದು, ಏಕಪದವನ್ನು ಏಕಪದದಿಂದ ಗುಣಿಸುವುದು. ಸೊ ವಿದ್ಯಾರ್ಥಿಗಳೇ, ಅದಕ್ಕಿಂತ ಮೊದಲು ತಾವುಗಳು ಚಿಹ್ನೆಗಳ ಒಂದು ಗುಣಲಬ್ಧದ ಬಗ್ಗೆ ಅರಿತುಕೊಂಡಿದ್ರಿ ಹಿಂದಿನ ಒಂದು ಪುನರ್ಮನನ ಹಾಳೆಗಳಲ್ಲಿ. ಇನ್ನೊಮ್ಮೆ ನೋಡಿದಾಗ plus into plus, plus into plus ಏನಾಗುತ್ತೆ? Plus, plus into plus plus ಆಗುತ್ತೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಹಾಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತಕ್ಕಂಥದ್ದು, ಹಾಗೆ minus plus into minus minus. ಅಂದರೆ ಒಟ್ಟಾರೆಯಾಗಿ ನಾಲ್ಕು ಒಂದು ಸಂಖ್ಯೆಗಳ ಗುಣಲಬ್ಧಗಳು ಗೊತ್ತಿರಬೇಕು. ಹಾಗಾಗಿ ಮೊದಲಿಗೆ ನಾವು ಗುಣಾಕಾರ ಮಾಡುವಾಗ ಗಮನಿಸಿ ಅಂತೇಳಿ ಉದಾಹರಣೆಯನ್ನು ಕೊಟ್ಟಿದ್ರು. ಗುಣಾಕಾರ ಮಾಡುವಾಗ ಮೊದಲು ಗಮನ ಮಾಡಬೇಕು. ಏನು? ಮೊದಲು ಚಿಹ್ನೆಯ ಗುಣಾಕಾರವನ್ನು ಮಾಡಿ, ನಂತರದಲ್ಲಿ ಸಂಖ್ಯೆಯನ್ನು ಗುಣಿಸಿ, ನಂತರದಲ್ಲಿ ಬೀಜ ಪದವನ್ನು ಗುಣಿಸಬೇಕು ಅಂತಕ್ಕಂಥ ಒಂದು ಕಂಡೀಷನ್ ಇಲ್ಲಿ ಕೊಟ್ಟಿದ್ದಾನೆ, ತಾವು ಗಮನಿಸಬಹುದು. ಚಿ ಸಂ ಬಿ ಅಂತಕ್ಕಂಥದ್ದು ಅಂದರೆ ಚಿಹ್ನೆ, ಸಂಖ್ಯೆ ಮತ್ತು ಬೀಜ ಪದಗಳನ್ನು ಗುಣಿಸಬೇಕು. ಅದೇ ರೀತಿ ಇಲ್ಲಿರ್ತಕ್ಕಂಥ ಕೋಷ್ಟಕದಲ್ಲಿ ನಾವು ಮೊದಲಿಗೆ ಚಿಹ್ನೆಯನ್ನು, ನಂತರದಲ್ಲಿ ಬೀಜ ಪದಗಳನ್ನು, ಸಂಖ್ಯೆಯನ್ನು, ನಂತರದಲ್ಲಿ ಬೀಜ ಪದಗಳನ್ನು ಗುಣಿಸಿ ಇಲ್ಲಿ ಉತ್ತರವನ್ನು ನೀಡಲಾಗಿದೆ. ತಾವುಗಳು ಪರೀಕ್ಷಿಸಿಕೊಳ್ಳಬಹುದಾಗಿದೆ. ನಂತರದಲ್ಲಿ ಆ ದ್ವಿಪದವನ್ನು ಏಕಪದದಿಂದ ಗುಣಿಸುವುದು. ಮೊದಲಿಗೆ ನಾವು ಮೂರನೇ ಒಂದು ಸಮಸ್ಯೆಗಳಲ್ಲಿ ಏಕಪದವನ್ನು ಏಕಪದಕ್ಕೆ ಗುಣಿಸುವ, ಇಲ್ಲಿ ಏಕಪದವನ್ನು ದ್ವಿಪದಗಳಿಗೆ ಮತ್ತು ದ್ವಿಪದಗಳನ್ನು ಏಕಪದದಿಂದ ಗುಣಿಸ್ತಕ್ಕಂಥ ಸಮಸ್ಯೆಗಳಿದ್ದಾವೆ, ನೋಡ್ತಾ ಹೋಗ್ಬೋದು. ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿರ್ತಕ್ಕಂಥ ಚಿಹ್ನೆಗಳನ್ನು ತಾವು ಗಮನಿಸಬಹುದಾಗಿದೆ. ಈಗ ತಾನೇ ಹೇಳಿದ್ವಲ್ಲ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗಿದೆ, minus into minus plus, plus into minus minus, minus into plus minus. ಅಂದರೆ ಯಾವುದೇ ಎರಡು ಧನಪೂರ್ಣಾಂಕಗಳಾಗಿ ಧನ ಚಿಹ್ನೆಗಳಾಗಿರಲಿ ಋಣ ಚಿಹ್ನೆಗಳಾಗಿರಲಿ ಅವುಗಳ ಗುಣಲಬ್ಧ ಧನಾತ್ಮಕವಾಗಿರುತ್ತದೆ. ಯಾವುದೇ ಧನ ಮತ್ತು ಋಣ, ಋಣ ಅಥವಾ ಧನಗಳ ಗುಣಲಬ್ಧವು ಋಣಾತ್ಮಕವಾಗಿರುತ್ತದೆ ಅನ್ನೋದು ನೆನಪಿರಲಿ. ಹಾಗಾಗಿ ಈ ಒಂದು ಸಮಸ್ಯೆಯನ್ನು ಬಿಡಿಸಬೇಕಾಗಿದೆ. ಒಂದನೇ ಸಮಸ್ಯೆ, ಎಕ್ಸ್ ಪ್ಲಸ್ ವಾಯನ್ನು 2 ಎಕ್ಸ್ನಿಂದ ಗುಣಿಸಿ. ಅಂದರೆ 2 ಎಕ್ಸನ್ನು ಮೊದಲಿಗೆ ಬರ್ಕೊಳ್ಳಲಾಗಿದೆ, ನಂತರದಲ್ಲಿ ಎಕ್ಸ್ ಪ್ಲಸ್ ವಾಯ್ ಏಕಪದವನ್ನು ದ್ವಿಪದಕ್ಕೆ ಗುಣಿಸ್ತಾ ಇದ್ದೀವಿ. ನೋಡಿ, 2 x into x, 2 x into x plus 2 x into y ಅಂದರೆ 2 ಎಕ್ಸ್ ಇಂಟು ಎಕ್ಸ್ ಅಂದರೆ ಎಷ್ಟಾಯಿತು? X square. 2 x square plus 2 into 2 x y ಅಂದರೆ 2 ಎಕ್ಸ್ ವೈ ಅಂತಕ್ಕಂಥದ್ದು ಗುಣಿಸಿ ಬರ್ತೀವಿ. ಹಾಗೆ ಇನ್ನೊಂದು ಸಮಸ್ಯೆ ಇದೆ, ಅದನ್ನು ಕೂಡ ಇಲ್ಲಿ ಬಿಡಿಸಲಾಗಿದೆ, ಗಮನಿಸಬಹುದು.
ಮೂರನೇ ಸಮಸ್ಯೆ ಏನಾಗಿದೆ ಇಲ್ಲಿ ಅಂದರೆ, 5m plus n ಅನ್ನು ಯಾವ ಒಂದು ಬೀಜ ಪದದಿಂದ ಗುಣಿಸಿದಾಗ 10m² plus 2mn ದೊರೆಯುತ್ತದೆ. ಯಾವ ಒಂದು ಬೀಜ ಪದದಿಂದ ಗುಣಿಸಬೇಕು ಅಂದಾಗ ನೋಡಿ, ಇಲ್ಲಿ 10m² ಇದೆ. 10m² plus 2mನಲ್ಲಿ ಸಾಮಾನ್ಯವನ್ನು ತೆಗೆದಾಗ ನಮಗೆ 2m ಆಗುತ್ತದೆ. 2m into 5m plus n ಆದಾಗ ಇಲ್ಲಿ 5m plus n ಇದೆ. ಹಾಗಾಗಿ 5m plus n, 5m plus n cancel ಆದಾಗ ನಮ್ಗೆ ಉಳಿದಿರ್ತಕ್ಕಂಥ 2m. ಹಾಗಾಗಿ 5m plus n ಅನ್ನು 2mನಿಂದ ಗುಣಿಸಿದಾಗ ನಮಗೆ 10m² plus 2mn ದೊರೆಯುತ್ತದೆ. ಇದಾದ ನಂತರ ದ್ವಿಪದಗಳನ್ನು ದ್ವಿಪದಗಳಿಂದ ಗುಣಿಸುವುದು. ಏಕಪದವನ್ನು ದ್ವಿಪದದಿಂದ ಹೇಗೆ ಗುಣಿಸಿದೆವು ತಾನೆ, ಹಾಗೆ ಇಲ್ಲಿ ದ್ವಿಪದಗಳನ್ನು ದ್ವಿಪದಗಳಿಂದ ಗುಣಿಸಿ ಉತ್ತರಗಳನ್ನು ಬರೆಯಲಾಗಿದೆ, ತಾವು ಪರೀಕ್ಷಿಸಿಕೊಳ್ಳಬಹುದು. ಒಂದನೇ ಸಮಸ್ಯೆಗೆ ಉತ್ತರ 2x² plus 4xy plus 2y square. ಎರಡನೇ ಪ್ರಶ್ನೆಗೆ ಉತ್ತರ 8x² plus 20ab minus 48b square. ಅದಾದ ನಂತರ ವಿಸ್ತರಿಸಿ ಬರೆಯಿರಿ ಅಂದರೆ ಸೂತ್ರವನ್ನು ಉಪಯೋಗಿಸಿ ವಿಸ್ತರಿಸಿ ಬರೆಯಿರಿ ಅಂತ ಹೇಳ್ತಾನೆ. ಇಲ್ಲಿರುವ ಸೂತ್ರಗಳನ್ನು ಗಮನಿಸಬೇಕು. A plus B whole square ಸಮನಾಗಿದೆ a square plus 2ab plus b square. A minus B whole square ಸಮನಾಗಿದೆ a square minus 2ab plus b square. A plus B into A minus B equal to a square minus b square. ನಂತರ ಕೊನೆಯದಾಗಿರ್ತಕ್ಕಂಥದ್ದು x plus a into x plus b ಸಮನಾಗಿದೆ x square plus x into bracket a plus b into a b ಅಂತಕ್ಕಂಥದ್ದು. ಈ ಒಂದು ಸೂತ್ರವನ್ನು ತೆಗೆದುಕೊಂಡು ಇಲ್ಲಿರುವ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಹಿಡಬೇಕು. ಇಲ್ಲಿ x plus y, x plus 2 whole ಸ್ಕ್ವಯರನ್ನು ವಿಸ್ತರಿಸಿ ಬರೆಯಿರಿ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ಸೂತ್ರ ಯಾವುದು ಅನ್ವಯಿಸ್ತದೆ ಅಂದರೆ a plus b whole square ಸೂತ್ರ ಅನ್ವಯಿಸ್ತದೆ. ಹಾಗಾಗಿ ಇಲ್ಲಿ ಕೊಟ್ಟಿರುವ ಬೆಲೆ ಎನ ಬೆಲೆ ಎಕ್ಸ್ ಆಗಿದೆ, ಬಿನ ಬೆಲೆ 2. So a plus b whole square ಸಮನಾಗಿದೆ a square plus 2ab plus b square ಸೂತ್ರವನ್ನು ಬರೆದು ಸೂತ್ರದಲ್ಲಿ ಬೆಲೆಯನ್ನು ಅಳವಡಿಸಿದ್ದೆ ಆದರೆ ನಮಗೆ ಉತ್ತರ ಎಕ್ಸ್ ಸ್ಕ್ವೇರ್ ಪ್ಲಸ್ 4x plus 4 ದೊರೆಯುತ್ತದೆ. ನಂತರದಲ್ಲಿ ಐದನೇ ಪ್ರಶ್ನೆ, ಸಾರಿ ಏಳನೇ ಪ್ರಶ್ನೆ ಏನಾಗಿದೆ? ಏಳನೇ ಪ್ರಶ್ನೆ ಇಲ್ಲ ಅಂತಂದರೆ ನೋಡ್ತಾ ಹೋಗ್ಬೋದು. 6x plus 2y into bracket ಯಾವುದೋ ಒಂದು ಖಾಲಿ ಬಿಟ್ಟ ಸ್ಥಳವನ್ನು ತುಂಬಿದ್ದಾನೆ. ಹಾಗಾಗಿ ಇಲ್ಲಿ ಈ ಕೊಟ್ಟಿರ್ತಕ್ಕಂಥ ಸಮೀಕರಣದಲ್ಲಿ ಖಾಲಿ ಜಾಗದಲ್ಲಿ ಬರಬೇಕಾದ ಬೀಜ ಪದಗಳು ಯಾವುದು ಅನ್ನೋದ್ರ ಬಗ್ಗೆ ಇಲ್ಲಿ ಕಂಡುಹಿಡಿಯಬೇಕಾಗಿದೆ. ನೋಡಿ, 6x plus 2y, 6x plus 2y ಅನ್ನು ಕೊಟ್ಟಾಗ ನಮಗೆ ಇಲ್ಲಿ ಏನಾಗಿದೆ, ಖಾಲಿ ಬಿಟ್ಟ ಸ್ಥಳ ಇದೆ. ಎಷ್ಟರಿಂದ ಗುಣಿಸಿದಾಗ ಅದು 6x into X ಬಿಡಿಸಿದಾಗ 6x into ಖಾಲಿ ಬಿಟ್ಟ ಸ್ಥಳ is equal to 18 X square ಆಗ್ಬೇಕಂದ್ರೆ 18 ಎಕ್ಸ್ ಸ್ಕ್ವೇರ್ಗೆ 6 ಎಕ್ಸ್ನಿಂದ ಭಾಗಿಸಿದಾಗ 3 ಎಕ್ಸ್ ಆಗುತ್ತದೆ. ಹಾಗಾಗಿ ಖಾಲಿ ಬಿಟ್ಟ ಸ್ಥಳದಲ್ಲಿ 3 ಎಕ್ಸ್ ತುಂಬಬೇಕಾಗುತ್ತದೆ. ಅದು ಬಂದ ನಂತರ ನಾವು ಎರಡೂ ಪದಗಳನ್ನು ಗುಣಿಸಿದ್ದೇ ಆದರೆ ಇನ್ನೊಂದು ಖಾಲಿ ಬಿಟ್ಟ ಸ್ಥಳ ನಮಗೆ 4 ವೈ ಸ್ಕ್ವೇರ್ ಅನ್ನೋದು ದೊರೆಯುತ್ತಾ ಇದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ಕೇವಲ ಒಂದೇ ಒಂದು ಸೂತ್ರದ ಮೇಲೆ ಬಿಡಿಸಲು ಕೊಟ್ಟಿದ್ದಾನೆ. ಹಾಗಾಗಿ ಈ ಒಂದು ಸೂತ್ರಗಳಿಗೆ ಸಂಬಂಧಪಟ್ಟಂತೆ ಇನ್ನೂ ಅನೇಕ ಸಮಸ್ಯೆಗಳನ್ನು ತಾವು ವರ್ಗಕೋಣೆಯಲ್ಲಿ ಶಿಕ್ಷಕರ ಸಹಾಯವನ್ನು ಪಡೆದುಕೊಂಡು ಇನ್ನೂ ಹೆಚ್ಚಿನ ಸಮಸ್ಯೆಗಳನ್ನು ಈ ಸೂತ್ರಗಳಿಗೆ ಅನ್ವಯಿಸಿಕೊಂಡು ಬಿಡಿಸಬಹುದಾಗಿದೆ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.